ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್. ಪದವಿ ವಿದ್ಯಾರ್ಥಿಗಳ ಅಳಲು. IS Yadwad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಳೆದ 20 ದಿನಗಳಿಂದ ತರಗತಿಗಳು ನಡೆಯುತ್ತಿಲ್ಲ. ಅತಿಥಿ ಉಪನ್ಯಾಸಕರುಗಳು ತಮ್ಮ ಸೇವೆಯನ್ನು ಕಾಯಂಗೊಳಿಸುವ ಕುರಿತು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೇಯಸ್ ವಾಲಿ ಮತ್ತು ಪದಾಧಿಕಾರಿಗಳು ಸೇರಿ ಇಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರಾದ ಶ್ರೀ ಸಂಜು ಖಾತೆದಾರ್ ಅವರು ಬಂದು ರಕ್ಷಣಾ ವೇದಿಕೆಯವರ ಮನವಿಯನ್ನು ತೆಗೆದುಕೊಂಡು ಆದಷ್ಟು ಬೇಗ ವಿದ್ಯಾರ್ಥಿಗಳ ಅಳಲನ್ನು ನಿವಾರಿಸಿ ಅತಿಥಿ ಉಪನ್ಯಾಸಕರು ಮರಳಿ ಸೇವೆಗೆ ಬರಲು ಆಶ್ವಾಸನೆ ನೀಡಿದರು.
ಸರ್, ಇದು ವಿದ್ಯಾರ್ಥಿಗಳು ನಿನ್ನೆ ನಮಗೊಂದು ಕರೆ ಬಂತು. ಏನಪ್ಪ ಅಂದರೆ ಇಲ್ಲಿ ತರಗತಿಗಳು ಚೆನ್ನಾಗಿ ನಡೀತಿಲ್ಲ. ಒಂದು 7 ದಿನ ಆಯ್ತು, ಯಾವುದೇ ರೀತಿ ತರಗತಿ ಆಗಲಿ ಕ್ಲಾಸ್ಗಳಾಗಲಿ ಏನೂ ನಮಗೆ ಉಪನ್ಯಾಸಕರು ಬಂದು ನಮ್ಗೆ ತಗೊಳಕತ್ತಿಲ್ಲ. ಅದ್ರ ಸಂಬಂಧ ನೀವು ಬರ್ರಿ ಅಂತ ನಿನ್ನೆ ಕರೆ ಬಂತು. ಬಂದು ಕೇಳಿದಾಗ ಅತಿಥಿ ಉಪನ್ಯಾಸಕರ ಹೋರಾಟದ ಮುಷ್ಕರದ ಬಗ್ಗೆ ನಮ್ಗೆ ಮಾಹಿತಿ ಬಂತು. ಅವ್ರದ್ದು ಏನು ಬೇಡಿಕೆಗಳದಾವು, ಕರ್ನಾಟಕ ಸರ್ಕಾರ ಅದನ್ನು ಆದಷ್ಟು ಬೇಗ ಕೇಳಿ ಸಕಾರಾತ್ಮಕ ಸ್ಪಂದನೆ ನೀಡಬೇಕು. ಯಾಕಂದ್ರೆ ಇದು ವಿದ್ಯಾರ್ಥಿಯವ್ರದ್ದು, ವಿದ್ಯಾರ್ಥಿನಿಯರ್ದು, ವಿದ್ಯಾರ್ಥಿಯವ್ರದ್ದು ಎಲ್ಲ ಭವಿಷ್ಯದ ಪ್ರಶ್ನೆ ಐತಿ. ಯಾಕಂದ್ರೆ ಇವ್ರು ಬೇರೆ ನಮ್ಮ ತಾಲೂಕಿದ್ದಾದ್ಯಂತ ಹಳ್ಳಿಗಳಿಂದ ಇಲ್ಲಿ ಬಂದು ಓದಾಕಂತ ಬರ್ತಾರೆ ಸರ್ಕಾರಿ ಶಾಲೆ, ಪದವಿ ಕಾಲೇಜ್ ಅಂತ ಹೇಳಿ. ಆದ್ರೆ ಇವ್ರಿಗೆ ಇಷ್ಟು ತೊಂದರೆ ಆಗತ್ತಂದ್ರೆ ದಯವಿಟ್ಟು ಕರ್ನಾಟಕ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು. ವಿದ್ಯಾಭ್ಯಾಸ ಮುನ್ನಡ್ಸಕ್ಕೆ. ಆಮೇಲೆ ಈಗ ಸೆಮಿಸ್ಟರ್ ಪರೀಕ್ಷೆ ಬರತ್ತಾವ, ಅದನ್ನು ಪರೀಕ್ಷೆಗೆ ತಯಾರಿ ನಡೆಸ್ಬೇಕು ಅವರು. ದಯವಿಟ್ಟು ಮನವಿ ಮಾಡ್ತೀನಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ, ಅವ್ರದ್ದು ಏನು ಬೇಡಿಕೆಗಳದಾವು ಅದನ್ನ ಸಕಾರಾತ್ಮಕ ಸ್ಪಂದನೆ ನೀಡ್ರಿ ಅಂತೇಳಿ ನಾನು ಕೇಳ್ಕೊಂತೀನಿ.
ಈ ಟೀಚರ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಟೀಚರ್ಗಳಿಗೆ ಅವ್ರಂತ ನಾ ಹೇಳಿಬಿಟ್ಟೇನೆ ಸರ್. ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಗುರಿ ಮುಟ್ಟಬೇಕಂದ್ರೆ ಹಿಂದೆ ಗುರು ಇರಬೇಕಂತ, ಗುರುಗಳಾಗಿ ಅವ್ರದ್ದು ಬೇಡಿಕೆಗಳು ಅದಾವು, ನಾವು ಅವ್ರಿಗೆ ಬೆಂಬಲ ಅಂತೂ ಕೊಡಬೇಕಾಕತ್ತೆ. ಯಾಕಂದ್ರೆ ಅವರಿಂದನ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಕಾಣ್ತಾರೆ. ಅದು ಆದಷ್ಟು ಬೇಗ ಕರ್ನಾಟಕ ಸರ್ಕಾರಕ್ಕೆ ನಾವು ಆಗ್ರಹಿಸ್ತೀವಿ, ಆದಷ್ಟು ಬೇಗ ಅವ್ರ ಬೇಡಿಕೆಗಳನ್ನ ನೀವು ಸಹಕಾರ ಕೊಡ್ರಿ ಅಂತೇಳಿ.
ಇವಾಗ ನಿಮ್ಮ ಬೆಂಬಲ ಟೀಚರ್ಸ್ ಕಡೆ, ಸ್ಟೂಡೆಂಟ್ ಕಡೆ?
ಸರ್, ನಾವು ಮೊದಲೇ ವಿದ್ಯಾರ್ಥಿ ಭವಿಷ್ಯಕ್ಕಾಗಿ ವಿದ್ಯಾರ್ಥಿಗಳ ಸಂಬಂಧ ಇಲ್ಲಿ ಬಂದಿದ್ದೀವಿ. ಆಮೇಲೆ ಇಲ್ಲೇನು ಉಪನ್ಯಾಸಕರ ಬೇಡಿಕೆಗಳನ್ನ ಕೇಳಿದ ಮ್ಯಾಗ ನಮಗೂ ಅನಿಸ್ತಾ ಅವ್ರಿಗೆ ಹೌದಪ್ಪ, ಅವ್ರಿಗೆ ಒಂದು ಸಕಾರಾತ್ಮಕವಾಗಿ ಸರ್ಕಾರ ಬೆಂಬಲ ನೀಡಬೇಕಂತ ಅನ್ಸತೈತಿ. ಅವ್ರ ಮುಂದಿನ ಹೋರಾಟಕ್ಕೆ ಏನೈತಿ ರೂಪರೇಷೆ ಆಗಿದ್ರು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವ್ರ ಬೆಂಬಲವಾಗಿ ನಿಂದಿರ್ತೀವಿ.
ಒಂದು ಕ್ಲಾಸ್ ತಗೋತಾರೆ, ನಾವು ಹಳ್ಳಿಯಿಂದ ಬರ್ತೀವಿ. ಬಂದ್ ಕ್ಯಾಸ ಒಂದ್ ಕ್ಲಾಸ್ ಎರಡು ಕ್ಲಾಸ್ ತಗೊಂಡು ಹೋಗೋದಂತಂದ್ರೆ ಆಗಲ್ರಿ. ನಿರಂತರವಾಗಿ ಕ್ಲಾಸ್ ನಡಿಬೇಕಂದ್ರೆ ಮತ್ತೀಗ ಕೆಲವೊಂದು ಕಾಲೇಜ್ ಈಗ ಯೂನಿವರ್ಸಿಟಿ ಒಳಗೆ ವೇಳಾಪಟ್ಟಿನ ಸತಕ್ಕೆ ಎಕ್ಸಾಮ್ ಸಮ್ ಎಕ್ಸಾಮ್ದಾಗಲಿ ಈಗ ಸಮ್ ಎಕ್ಸಾಮ್ಕಿಂತ ಪೂರ್ವ ನಡೆಸ್ತಾವ FA1 FA2 ಈ ಥರ ಆ ಎಕ್ಸಾಮ್ದು ವೇಳಾಪಟ್ಟಿ ಬಿಡುಗಡೆ ಮಾಡಿದಾವ. ಅದಕ್ಕಾಗಿ ನಮ್ದು ಅಭ್ಯಾಸದ ಕರೆಕ್ಟಾಗಿ ನಿರಂತರ ಕ್ಲಾಸ್ ನಡೀಲಿಲ್ಲ ಅಂದ್ರೆ ಅಭ್ಯಾಸ ಸರಿಯಾಗಿ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವ್ರ ಧರಣಿಯನ್ನು ಇಲ್ಲೇ ಸ್ಟಾಪ್ ಮಾಡಿ ಕೆಲಸ ಅವ್ರ ಬೇಡಿಕೆಗಳನ್ನ ಏನದಾವ ಅವನ್ನ ಈಡೇರಿಸಿ ನಮ್ಮ ಕ್ಲಾಸ್ಗಳನ್ನ ನಿರಂತರವಾಗಿ ನಡೆಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತೇಳಿ ನಾವೆಲ್ಲಾನು ಪಾಲ್ಕೊಂತ ಬಂದೀವಿ. ಇವತ್ತ ವಿದ್ಯಾರ್ಥಿಗಳಿಗೆ ಇಷ್ಟು ತೊಂದರೆ ಆಗೈತಿ. ವಿದ್ಯಾರ್ಥಿಗಳಿಗೆ ನಮ್ಮ ದೇಶದ ಭವಿಷ್ಯ ಅಂತೇಳಿ ನಾವು ಎಲ್ಲರೂ ಬಿಂಬಿಸ್ತೀವಿ. ವಿದ್ಯಾರ್ಥಿಗಳು ಒಂದು ಗುರಿ ಮುಟ್ಟಬೇಕಂದ್ರೆ ಹಿಂದೆ ಗುರು ಇರ್ಬೇಕಂತಾರ. ಇವತ್ತು ಆ ಗುರುಗಳಿಗೆ, ಇವತ್ತು ಅತಿಥಿ ಉಪನ್ಯಾಸಕರಿಗೆ ಇವತ್ತು ಬೇಡಿಕೆಗಳು ಇಟ್ಕೊಂಡು ಒಂದು ಹೋರಾಟ ಮಾಡತ್ತಾರ. ಅದರಿಂದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಏನಾಗ್ಬಿಟ್ಟೈತಿ, ಭವಿಷ್ಯಕ್ಕೆ ಒಂದು ಓದಕ್ಕೆ ಅಲ್ಲಿ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗೈತಿ. ಅದ್ರ ಸಂಬಂಧ ನಾವು ಕರ್ನಾಟಕ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಡತ್ತೀವಿ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ.
ಸರ್, ಅದು ಮ್ಯಾಲೆ ಬೋರ್ಡ್ ಬರುವಂಥದ್ದು, ಮ್ಯಾಲಿನ ಬೋರ್ಡ್.
ವಿಷಯ: ರಾಜ್ಯ ಸರ್ಕಾರವು ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಆಲಿಸಿ ಪದವಿ ವಿದ್ಯಾರ್ಥಿಗಳ ತರಗತಿಗಳು ಸುಗಮವಾಗಿ ನಡೆಯಲು ಅನುವು ಮಾಡಿಕೊಡುವ ಕುರಿತು.
ಹ್ಞೂ. ಅಲ್ಲೊಂದು ಹೆಜ್ಜೆ ನಿಂತು ಕರೆಕ್ಟ್.
ಮಾನ್ಯರೇ, ರಾಜ್ಯಾದ್ಯಂತ ನವೆಂಬರ್ 23ರಿಂದ ಪ್ರಾರಂಭವಾದ ಅತಿಥಿ ಅಧ್ಯಾಪಕರ ಮುಷ್ಕರವು 15 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರಿದ್ದು, ಶೈಕ್ಷಣಿಕ ಚಕ್ರವನ್ನು ಅಸ್ತವ್ಯಸ್ತಗೊಳಿಸಿದೆ. ಕೆಲವು ವಿಶ್ವವಿದ್ಯಾಲಯಗಳು ಬೇ ಸೆಮಿಸ್ಟರ್ಗಳಿಗೆ ಪರೀಕ್ಷೆಗಳನ್ನು ಮುಂದೂಡುವುದನ್ನು ಆಲೋಚಿಸುತ್ತಿವೆ.
ಮ್ಯಾಲಿನ ಬೋರ್ಡ್. ನಮ್ಗೆ ಅಲ್ಲೊಂದು ಬೋರ್ಡ್ ಅದು.
ಅದಲ್ಲದೆ ಕೆಲ ವಿಶ್ವವಿದ್ಯಾಲಯಗಳು ಸೆಮಿಸ್ಟರ್ ಪರೀಕ್ಷೆ ವೇಳಾಪಟ್ಟಿಯನ್ನು ಸಹ ಬಿಡುಗಡೆ ಮಾಡಿವೆ. ಇದು ಮುಂದಿನ ಶೈಕ್ಷಣಿಕ ವರ್ಷದ ಮೇಲೆ ಪರಿಣಾಮ ಬೀರಬಹುದು. ಅತಿಥಿ ಉಪನ್ಯಾಸಕರ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಸಕಾರಾತ್ಮಕವಾಗಿ ಪರಿಶೀಲಿಸಬೇಕು ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮತ್ತು ಭವಿಷ್ಯಕ್ಕೆ ತೊಂದರೆ ಆಗದಂತೆ ಪ್ರತಿಭಟನೆಯನ್ನು ಕೂಡಲೇ ಕೊನೆಗೊಳಿಸುವಂತೆ ಅತಿಥಿ ಉಪನ್ಯಾಸಕರ ಮನವೊಲಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿಬನ ರಾಮದುರ್ಗ ಘಟಕ ಆಗ್ರಹಿಸುತ್ತದೆ. ಧನ್ಯವಾದಗಳೊಂದಿಗೆ. ಆದಷ್ಟು ಬೇಗ ಈಗೇನು ಅತಿಥಿ ಉಪನ್ಯಾಸಕರ ಏನು ಬೇಡಿಕೆಗಳದಾವು ಅದನ್ನ ನೀವು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಕಳಿಸಿ ಅದನ್ನ ಅವ್ರ ಏನ್ ಬೇಡಿಕೆಗಳು ಹಿಂದೆ ಸಹಕಾರ ಕೊಡಬೇಕು ಅಥವಾ ಏನ್ ಅವ್ರ ಹಿಂದ ಧರಣಿಯಿಂದ ಹಿಂದ್ ಸರಿಸ್ಬೇಕಂತ ಹೇಳಿ ವಿದ್ಯಾರ್ಥಿ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಮದುರ್ಗ ಘಟಕ ಮನವಿ ಮಾಡ್ತದೆ ಸರ್. ಇದನ್ನ ದಯವಿಟ್ಟು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಕಳಿಸ್ಬೇಕಂತ ಹೇಳಿ ಕೇಳ್ಕೊಂತೀನಿ ಸರ್. ಈ ಮನವಿ ಬಗ್ಗೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ ಒಂದೆರಡು ಮಾತು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೇರಿರುವ ನಮ್ಮ ಸರ್ವೆ ಕಾರ್ಯಕರ್ತರು ಹಾಗೂ ಮತ್ತು ವಿದ್ಯಾರ್ಥಿಯರು, ವಿದ್ಯಾರ್ಥಿನಿಯರು, ತಾವು ಕೊಟ್ಟಂಥ ಮನವಿಯಲ್ಲಿ ತಿಳಿಸಿದ ಹಾಗೆ ನಾವಿವತ್ತು ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಇವತ್ತೇ ಮುಖ್ಯಮಂತ್ರಿ ಗಮನಕ್ಕೆ ತರಲಾಗುವಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. Thank you.